ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಗೆ ಇನ್ನೇನು 6 ದಿನ ಮಾತ್ರ ಬಾಕಿ ಉಳಿದಿದೆ. ಅಯೋಧ್ಯೆ ನಗರಿಯಲ್ಲಿ ರಾಮಮಂದಿರಕ್ಕಾಗಿ ಬೆಂಗಳೂರಿನಿಂದ ತುಳಸಿ ಬೀಜಗಳನ್ನು ಕಳುಹಿಸಿಕೊಡಲಾಗಿದೆ. ಇದು ನಾಟಿ ತುಳಸಿ ಬೀಜಗಳಾಗಿದೆ. ಪವಿತ್ರ ತುಳಸಿ ಬೀಜಗಳಿಂದ ಗಿಡಗಳನ್ನು ಕೂಡ ಬೆಳೆಯಲಾಗಿದೆ. ಇದಕ್ಕಾಗಿ ಭೋಜ್ಪುರಿಯಲ್ಲಿ 2 ಎಕರೆ ತೋಟವನ್ನು ಕೂಡ ನಿರ್ಮಿಸಲಾಗಿದೆ. ರಾಮನಿಗೆ ತುಳಸಿ ಮಾಲೆಯನ್ನ ಕಟ್ಟುವುದಕ್ಕೆ ಜ್ಯೋತಿಷಿ ಶಿವಕುಮಾರ್ ಎಂಬುವರು ಬೆಂಗಳೂರಿನಿಂದ ಜನರನ್ನ ಕಳಿಸಿದ್ದು, ಅವರು ಬೆಂಗಳೂರು ಶೈಲಿಯಲ್ಲೇ ಮಾಲೆಗಳನ್ನು ಕಟ್ತಾ ಇದ್ದಾರೆ. ಅಲ್ಲದೆ ಅಯೋಧ್ಯೆ ನಗರದ ಸ್ಥಳೀಯರಿಗೂ ತುಳಸಿ ಹಾರ ಕಟ್ಟುವ ತರಬೇತಿಯನ್ನ ನೀಡಲಿದ್ದಾರೆ. ಇನ್ನು ವಿಶೇಷ ತುಳಸಿ ಮಾಲೆಯನ್ನ ಜನವರಿ 22ರಂದು ನಡೆಯುವ ಶ್ರೀರಾಮನ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಹಾಕಲಾಗುತ್ತೆ. ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನೇನು 6 ದಿನ ಮಾತ್ರ ಬಾಕಿ ಇದೆ. ವಿಶೇಷವಾಗಿ ಬೆಂಗಳೂರಿನಿಂದ ಅಯೋಧ್ಯೆಗೆ ತುಳಸಿ ಬೀಜಗಳನ್ನು ಕಳಿಸಿಕೊಡಲಾಗಿದೆ. ಶ್ರೀರಾಮನ ಪಟ್ಟಾಭಿಷೇಕದಲ್ಲಿ ಈ ವಿಶೇಷ ತುಳಸಿ ಬೀಜಗಳಿಂದ ತುಳಸಿಯನ್ನ ಮಾಲೆಯನ್ನ ಹಾಕಲಾಗುತ್ತೆ. ನಾಟಿ ತುಳಸಿ ಆಗಿರೋದೇ ಇದೊಂದು ವಿಶೇಷ. ಇನ್ನು ವಿಶೇಷವಾಗಿ ತುಳಸಿ ಬೀಜಗಳನ್ನ ಕಳಿಸಿಕೊಟ್ಟಿರುವಂತಹ ಜ್ಯೋತಿಷಿ ಶಿವಕುಮಾರ್ ಅವರು ನಮ್ಮ ಜೊತೆ ಮಾತನಾಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿ ಲಭ್ಯ ಇದ್ದಾರೆ. ಗುರುಗಳೇ ನಮಸ್ತೆ.
ನಮಸ್ಕಾರಮ್ಮ.
ತುಂಬಾ ಹೆಮ್ಮೆಯ ವಿಚಾರ, ಬೆಂಗಳೂರಿನಿಂದ ತುಳಸಿ ಬೀಜಗಳನ್ನ ಕಳಿಸ್ಕೊಡ್ಲಾಗಿದೆ. ಏನಿದೆ ವಿಶೇಷತೆ, ಅದನ್ನ ನಮ್ಗೆ ವಿವರಿಸ್ಬೋದಾ?
ರಾಮ ಮಂದಿರಕ್ಕೆ ರಾಮನ ಡೇಟ್ ಗೊತ್ತಾದ ಮೇಲೆ ನಾನು ಮತ್ತು ನಮ್ಮ ಶಿಷ್ಯರು ರಾಘವೇಂದ್ರ ಮತ್ತು ರವಿ ಅಂತ ಹೇಳಿ ಮೈಸೂರಿಂದ ನಾವು ಮಾತಾಡ್ತಿದ್ದಾಗ ರಾಮನಿಗೆ ತುಳಸಿ ಹಾರವನ್ನು ಹಾಕ್ಲಿಕ್ಕೆ ಹೊಸದಾಗಿ ನಾವು ನಾಟಿ ತಳಿಯಲ್ಲಿ ನಾಟಿ ಬೀಜಗಳನ್ನು ನಾವು ಇಲ್ಲಿಂದ ಶೇಖರಣೆ ಮಾಡಿ ಭೋಜ್ಪುರ್ಗೆ ಕಳಿಸ್ಕೊಟ್ಟಿದ್ವಿ.
ಹ್ಮ್ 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 ಹ್ಮ್
ಭೋಜ್ಪುರಲ್ಲಿ ಒಬ್ಬರು ರೈತರು ಒಂದು ಅವರ 2 ಎಕರೆ ಜಮೀನಲ್ಲಿ ಅವರು ಅದನ್ನು ಬೆಳೆಸ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್
ಅವ್ರ ಕೈಯಿಂದ ಅದನ್ನು ಬೆಳೆಸಿ, ಅದು ಬೆಳೆಸ್ತಾ ಇದ್ದಾಗ ಅವರು ನಮಗೆ ಅಪ್ಡೇಟ್ ಮಾಡಿದ್ರು, ವಿಡಿಯೋಗಳೆಲ್ಲ ಕಳಿಸ್ಕೊಡ್ತಾ ಇದ್ರು.
ಹ್ಮ್
ಸೊ ಆಮೇಲೆ ನಮ್ಮ ಬೆಂಗಳೂರಿಂದ 3 ಜನಗಳನ್ನು ಕಳಿಸ್ಕೊಟ್ಟು ಆ ತುಳಸಿ ಬೆಳೆದಿರೋದನ್ನು ಕುಡಿದು ಅದನ್ನು ಸರಿಯಾಗಿ ಹಾರಗಳಾಗಿ ಮಾಡಿ ರಾಮನಿಗೆ 22ನೇ ತಾರೀಕಿಂದ ಹಾಕ್ಲಿಕ್ಕೆ ನಮ್ಮ ಮಾನ್ಯ ಗೋಪಾಲ್ಜಿ ಅವರಿಗೆ ಕಡೆಯಿಂದ ನಮಗೆ ಪರ್ಮಿಷನ್ ಸಿಕ್ತು.
ಹ್ಮ್ ಹ್ಮ್
ಅದಕ್ಕೆ ನಾವು 3 ಜನಗಳನ್ನು ಬೆಂಗಳೂರಿನಿಂದ ಕಳಿಸ್ಕೊಟ್ಟಿದ್ವಿ, ಫ್ಲೈಟ್ ಅಲ್ಲಿ ಕಳಿಸ್ಕೊಟ್ಟಿದ್ವಿ.
ಹ್ಮ್ ಹ್ಮ್
ಅವರು ಅಲ್ಲಿ ಆ ಮಾಲೆಗಳನ್ನು ಮಾಡ್ತಾ ಇರುವ ವಿಡಿಯೋಗಳನ್ನು ಕಳಿಸಿದ್ದಾರೆ ನಮ್ಗೆ.
ಹ್ಮ್
ಈ ತುಳಸಿಯಲ್ಲಿ ರಾಮನಿಗೆ ಅಲಂಕಾರ ಆಗ್ತದೆ 22ನೇ ತಾರೀಕಿಂದ. ಇನ್ನೊಂದು ವಿಶೇಷ ಏನಂದ್ರೆ, ಇದು ಒಂದು ದೊಡ್ಡ ಸಂಕಲ್ಪವಾಗಿ ರಾಮನಿಗೋಸ್ಕರ ಒಂದು 3 ಸೆಪ್ಟೆಂಬರ್ ಅಲ್ಲಿ ನಾವು ಆ ತುಳಸಿಯನ್ನು ಬಿತ್ತನೆಗೆ ಮಾಡಿ ಸರಿಯಾಗಿ ಬೆಳೆಸಿ ಬಂದ ಮೇಲೆ ನಮ್ಮ ಬೆಂಗಳೂರಿಂದ ಜನಗಳನ್ನು ಕಳಿಸ್ಕೊಟ್ಟಿವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ತಿರುಪತಿಯಲ್ಲೆಲ್ಲ ನಮ್ಮ ಬೆಂಗಳೂರವರೇ ಹೋಗಿ ಅಲಂಕಾರಗಳೆಲ್ಲ ವೈಕುಂಠ ಏಕಾದಶಿಗಳೆಲ್ಲ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಹೂವುಗಳ ಅಲಂಕಾರದಲ್ಲಿ ನಮ್ಮ ಬೆಂಗಳೂರವರು ಭಾರಿ ಚೆನ್ನಾಗಿ ಮಾಡ್ತಾರೆ.
ಹೌದು ಹೌದು.
ಅದರಿಂದ ನಮ್ಮ ಬೆಂಗಳೂರಿಂದ ಅವರನ್ನು ಕಳಿಸ್ಕೊಟ್ಟು ಅಲ್ಲಿ ಹೂವಿನ ಅಲಂಕಾರ ಮತ್ತು ತುಳಸಿ ಮಾಲೆ ಕಟ್ಟಿಕೊಟ್ಟು ರಾಮನಿಗೆ ಅಲಂಕಾರವನ್ನು ಸೇವೆಯನ್ನು ಮಾಡಿಸ್ಬೇಕಂತ ಒಂದು ಆಸೆ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಬಹಳಷ್ಟು ನಮ್ಮ ಆತ್ಮೀಯರಾದ ರವಿ ಮತ್ತು ರಾಘವೇಂದ್ರ ಅನ್ನುವರು ಭಾರಿ ಬೆಂಬಲ, ಅವರ ಒಂದು ಬೆಂಬಲದ ಮೇಲೆ ನಾವು ಕಲಿಸ್ಕೊಟ್ಟು ಈ ಹಾರಗಳನ್ನು ರಾಮನಿಗೆ ಸಮರ್ಪಣೆ ಆಗ್ತದೆ.
ಖಂಡಿತ ಇದೊಂದು ಹೆಮ್ಮೆಯ ವಿಚಾರ. ಶ್ರೀರಾಮನ ಮೂರ್ತಿ ಕೂಡ ಕರ್ನಾಟಕದ ಕಲ್ಲಿನಿಂದಲೇ ಆಗಿದೆ. ಕರ್ನಾಟಕದ ಶಿಲ್ಪಿಯೇ ಕೆತ್ತಿರುವಂತಹ ಒಂದು ವಿಗ್ರಹ ಕೂಡ ಫೈನಲ್ ಆಗಿದೆ. ಆ ವಿಗ್ರಹಕ್ಕೆ ಕರ್ನಾಟಕದಿಂದ ಅಂದ್ರೆ ಬೆಂಗಳೂರಿಂದ ಹೋಗಿರುವಂತಹ ತುಳಸಿ ಮಾಲೆಯನ್ನ ವಿಶೇಷವಾಗಿ ಹಾಕಲಾಗುತ್ತೆ. ಇದು ಕೂಡ ಮತ್ತೊಂದು ಹೆಮ್ಮೆ. ಗುರುಗಳೇ ಗಮನಿಸಬಹುದು, ಈಗ ನಿಮ್ಗೆ ಅಲ್ಲಿಂದನೇ ಬಂದಿರುವಂತಹ ಅಪ್ರೋಚ ಇದು ಹೇಗ್ ಬಂತು ನಿಮ್ಗೆ?
ಇದು ನಮ್ಮ ಶಿಷ್ಯರಾದ ರಾಘವೇಂದ್ರ ಅನ್ನೋರು ಮೈಸೂರಲ್ಲಿದ್ದಾರೆ.
ಹ್ಮ್
ಅವರು ನಮಗೆ ಬಂದು ಹೇಳಿದ್ರು, ಈ ತರ ನಾವು ತುಳಸಿ ಬೀಜಗಳನ್ನು ಗುರುಗಳೇ, ತುಳಸಿಯನ್ನು ನಾನು ಅಲ್ಲಿ ನಾಟಿ ಮಾಡ್ಲಿಕ್ಕೆ ಯಾರೋ ಒಬ್ರು ಇದ್ದಾರೆ ನಮ್ಗೆ ಬೇಕಾಗಿರೋರು, ಅವರಿಂದ ನಾನು ಮಾಡ್ಬೋದು, ನಿಮ್ಮ ಕೈಯಿಂದ ಈ ತುಳಸಿ ಬೀಜಗಳನ್ನು ತರಿಸ್ಕೊಡ್ಬೇಕು ಅಂತ ಹೇಳಿದ್ರು.
ಹ್ಮ್ ಓಕೆ.
ನನ್ನ ಕಡೆಯಿಂದ ನಾನು ನಾಟಿ ತಳಿಗಳನ್ನು ತರಿಸಿದೆ. ಆಮೇಲೆ ಬೇರೆ ಒಂದು ಕಡೆಯಿಂದ ನಾಟಿ ತಳಿಗಳನ್ನು ತರಿಸಿ, ನಾಟಿ ಬೀಜಗಳನ್ನು ತರಿಸಿ, ಇಲ್ಲಿ ನನ್ನ ಒಂದು ಪೂಜಾ ರೂಮಲ್ಲಿ ಪೂಜೆಗಳನ್ನು ಮಾಡಿ, ಆ ಫೋಟೋಗಳು ನಿಮಗೆ ಕಳಿಸ್ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಪೂಜೆಗಳನ್ನು ಮಾಡಿ ಸೆಪ್ಟೆಂಬರ್ 7ಗೆ ಪೂಜೆ ಆಯಿತು 2023ನೇ ಇಸ್ವಿಯಲ್ಲಿ.
ಹೌದು. ಹ್ಮ್
ಆಮೇಲೆ ತಕ್ಷಣ ಭೋಜ್ಪುರ್ಗೆ ಆ ರೈತರಿಗೆ ಕಳಿಸ್ಕೊಟ್ಟು ಅದು ಅವರಿಗೆ ತುಂಬಾ ಇಷ್ಟವಾಯಿತು. ಅದನ್ನು ಅವರು ಬಿತ್ತನೆಗೆ ಮಾಡಿ ಬೆಳೆಸಿ ಈ ತರ ರಾಮನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಹ್ಮ್ ಗುರುಗಳೇ, ಈಗ ಸಾಮಾನ್ಯ ತುಳಸಿಗೂ ಈ ನಾಟಿ ತುಳಸಿಗಿರುವಂತಹ ವ್ಯತ್ಯಾಸವನ್ನ ಹೇಳ್ಬೋದಾ? ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಇದು?
ಈಗಿನ ಕಾಲದಲ್ಲಿ ನಾವು ನಮಗೆ ಸಿಗ್ತಾ ಇರುವ ತುಳಸಿ ಬೀಜಗಳು ಮಾಡಿಫೈ ಆಗಿರೋದು, ಅದು ಚೆನ್ನಾಗಿ ಹಸಿರು ಬಣ್ಣದಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತದೆ, ಹೈಟ್ ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾಟಿ ತುಳಸಿ ಬೀಜಗಳು ತುಂಬಾ ಹೈಟ್ ಬೆಳೆಯಲ್ಲ. ಇದು ಕೃಷ್ಣ ತುಳಸಿ.
ಓಕೆ.
ಕೃಷ್ಣ ತುಳಸಿ ಸ್ವಲ್ಪ ಕಪ್ಪು ಬಣ್ಣದಲ್ಲಿರುತ್ತೆ, ಅದಕ್ಕೆ ವೀರ್ಯ ಜಾಸ್ತಿ.
ಕಪ್ಪು ಬಣ್ಣದ. ಎಸ್.
ಇದು ತುಳಸಿ, ಇದಕ್ಕೆ ಸೈಂಟಿಫಿಕಲಿ ನಾವು ಹೇಳಬೇಕಂದ್ರೆ ಕಾಸ್ಮಿಕ್ ಎನರ್ಜಿನಲ್ಲಿ ಮಹಾವಿಷ್ಣು ಅವತಾರಗಿರುವ ರಾಮನ ಮತ್ತು ಮಹಾವಿಷ್ಣುವ ಶಕ್ತಿಯನ್ನು ಪಡೆದು ಬೆಳೆಯುವ ಗಿಡವಾಗಿದೆ ತುಳಸಿ.
ಹ್ಮ್ ಓಕೆ.
ಅದೇ ತರ ಶಿವನ ಶಕ್ತಿಯನ್ನು ಪಡೆದು ಬೆಳೆಯುವ ಅಥವಾ ಶಿವನಿಗೂ ಭಾರಿ ಕನೆಕ್ಟಿವಿಟಿ, ರಿಸೆಪ್ಟಿವಿಟಿ ಇರುವ ಶಕ್ತಿಗಳನ್ನು ಕೊಂಡಿರೋದು ಬಿಲ್ವ.
ಬೇವು ಬಂದು ಅಮ್ಮನವರ ಶಕ್ತಿಗಳನ್ನು ಡೈರೆಕ್ಟ್ ಆಗಿ ತನ್ನ ಒಳಗಡೆ ಆಕರ್ಷಣೆ ಮಾಡಿಕೊಂಡು ಬೆಳೆಯುವಂಥದ್ದು. ಇದು ಕಾಸ್ಮಿಕ್ ಎನರ್ಜಿಯನ್ನು ನಮ್ಮ ಭೂಮಿಯ ಮೇಲೆ ಇರುವ ಗಿಡ ಮರಗಳಾಗಲಿ, ಮನುಷ್ಯರು, ಕ್ರಿಮಿಕೀಟ ಆಗಲಿ ಮತ್ತು ಪ್ರಾಣಿ ಪಕ್ಷಿಗಳು ಆಗಲಿ, ಎಲ್ಲರಿಗೂ ಒಂದು ಒಂದು ಶಕ್ತಿಯ ಕನೆಕ್ಟಿವಿಟಿ ಇದೆ.
ಓಕೆ.
ಅದೇ ತರ ಮಹಾವಿಷ್ಣುವಿನ ಕನೆಕ್ಟಿವಿಟಿ ತುಳಸಿ ಗಿಡಕ್ಕೆ ಇರೋದ್ರಿಂದ ತುಳಸಿ ಬೀಜದಲ್ಲಿ, ತುಳಸಿ ಗಿಡದಲ್ಲಿ ಮಹಾವಿಷ್ಣು ಮತ್ತು ರಾಮನ ಶಕ್ತಿ ತುಂಬಿದೆ ಅನ್ನೋದು ನಾವು ತಿಳಿಯಬಹುದು.
ಹ್ಮ್ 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 ಓಕೆ.
ಅದಕ್ಕೋಸ್ಕರ ತುಳಸಿಯನ್ನು ರಾಮನಿಗೆ ಹಾಕ್ತೀವಿ ಅನ್ನೋದು.
ಓಕೆ, ಧನ್ಯವಾದ ಗುರುಗಳೇ Vistara News ಜೊತೆ ಮಾತನಾಡಿದಕ್ಕಾಗಿ. ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.